ಓಂ ಶಾಂತಿ. ದಿನಾಂಕ ಇಪ್ಪತ್ತೈದು ಎರಡು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ ಮೂವತ್ತು ಮೂರು ತೊಂಬತ್ತೆಂಟು, ಮಧುಬನ. ಸರ್ವ ಪ್ರಾಪ್ತಿಗಳ ಸ್ಮೃತಿಯನ್ನು ಪ್ರಕಟ ಮಾಡಿಕೊಂಡು ಅಚಲ ಸ್ಥಿತಿಯ ಅನುಭವ ಮಾಡಿ ಮತ್ತು ಜೀವನ್ಮುಕ್ತರಾಗಿ. ಇಂದು ಭಾಗ್ಯವಿದಾತ ತಂದೆ ತನ್ನ ವಿಶ್ವದಲ್ಲಿ ಸರ್ವಶ್ರೇಷ್ಠ ಭಾಗ್ಯವಂತ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿ ಮಕ್ಕಳ ಭಾಗ್ಯದ ಮಹಿಮೆಯನ್ನು ಸ್ವಯಂ ಭಗವಂತ ಹಾಡುತ್ತಿದ್ದಾರೆ. ತಂದೆಯ ಮಹಿಮೆಯನ್ನಂತೂ ಆತ್ಮಗಳು ಹಾಡುತ್ತಾರೆ, ಆದರೆ ತಾವು ಮಕ್ಕಳ ಮಹಿಮೆಯನ್ನು ಸ್ವಯಂ ತಂದೆ ಮಾಡುತ್ತಾರೆ. ನಮ್ಮ ಶ್ರೇಷ್ಠ ಭಾಗ್ಯ ಎಷ್ಟೊಂದು ಇದೆ ಎಂದರೆ ಎಂದಿಗೂ ಸ್ವಪ್ನದಲ್ಲಿಯೂ ಯೋಚಿಸಿರಲಿಲ್ಲ. ಆದರೆ ಆಗಿತ್ತು, ಆಗಿದೆ. ಭಗವಂತ ನಮ್ಮನ್ನು ರಚಿಸಿದರು ಎಂದು ಜಗತ್ತಿನ ಜನರು ಹೇಳುತ್ತಾರೆ. ಆದರೆ ಭಗವಂತನ ಬಗ್ಗೆಯೂ ತಿಳಿದಿಲ್ಲ, ರಚನೆಯ ಬಗ್ಗೆಯೂ ತಿಳಿದಿಲ್ಲ. ತಾವು ಪ್ರತಿಯೊಬ್ಬರೂ ಭಗವಂತನ ಮಕ್ಕಳು. ಅನುಭವ ಹಾಗೂ ನಶೆಯಿಂದ ನಾವು ಶಿವವಂಶಿ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ ಎಂದು ಹೇಳುತ್ತೀರ. ನಮ್ಮನ್ನು ಬಾಪ್ದಾದ ಹೇಗೆ ರಚಿಸಿದರು ಎಂಬುದು ನಮಗೆ ಗೊತ್ತಿದೆ. ಚಿಕ್ಕ ಮಕ್ಕಳಾಗಿರಲಿ, ವಯೋವೃದ್ಧ ಪಾಂಡವರಾಗಿರಲಿ, ಶಕ್ತಿಯರಾಗಿರಲಿ, ಯಾರನ್ನೇ ಕೇಳಿ ನಿಮ್ಮ ತಂದೆ ಯಾರು ಎಂದು, ಆಗ ಏನು ಹೇಳುತ್ತಾರೆ? ನಮ್ಮನ್ನು ಶಿವ ತಂದೆ ಬ್ರಹ್ಮ ತಂದೆಯ ಮುಖಾಂತರ ರಚಿಸಿದರು, ಆದ್ದರಿಂದ ನಾವು ಭಗವಂತನ ಮಕ್ಕಳಾಗಿದ್ದೇವೆ ಎಂದು ನಶೆಯಿಂದ ಹೇಳುತ್ತಾರೆ ಅಲ್ಲವೇ? ಭಗವಂತನೊಡನೆ ನೇರವಾಗಿ ಮಿಲನ ಮಾಡುತ್ತೇವೆ. ಕೇವಲ ಪರಮಾತ್ಮ ಅಥವಾ ಭಗವಂತ ನಮ್ಮ ತಂದೆಯಲ್ಲ, ಆದರೆ ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಮತ್ತು ಸದ್ಗುರುವೂ ಆಗಿದ್ದಾರೆ. ಎಲ್ಲರಿಗೂ ಈ ನಶೆ ಇದೆಯೇ? ಚಪ್ಪಾಳೆ ಬಾರಿಸಿದರು. ಒಂದು ಕೈಯ ಚಪ್ಪಾಳೆ ಬಾರಿಸಿ. ಈಗ ಇದು ಸಹ ವಯೋವೃದ್ಧರಿಗೆ ವ್ಯಾಯಾಮವನ್ನು ಕಲಿಯಬೇಕಾಗುತ್ತದೆ. ಮಕ್ಕಳು ಖುಷಿಯಾಗಿರುವುದನ್ನು ನೋಡಿ ಬಾಪ್ದಾದ ಸಹ ಖುಷಿಯಲ್ಲಿ ತೂಗುತ್ತಾರೆ. ಹಾಗೂ ವಾಹ್, ನನ್ನ ಪ್ರತಿಯೊಂದು ಶ್ರೇಷ್ಠ ಭಾಗ್ಯವಂತ ವಿಶೇಷ ಆತ್ಮಗಳೇ ಎಂದು ಹೇಳುತ್ತಾರೆ. ತಂದೆಯ ರೂಪದಲ್ಲಿ ಪರಮಾತ್ಮ ಪಾಲನೆಯ ಅನುಭವ ಮಾಡುತ್ತಿದ್ದೀರ. ಈ ಪರಮಾತ್ಮ ಪಾಲನೆ ಇಡೀ ಕಲ್ಪದಲ್ಲಿ ಕೇವಲ ಈ ಬ್ರಾಹ್ಮಣ ಜನ್ಮದಲ್ಲಿ ತಾವು ಮಕ್ಕಳಿಗೆ ಪ್ರಾಪ್ತವಾಗುತ್ತದೆ. ಯಾವ ಪರಮಾತ್ಮ ಪಾಲನೆಯಲ್ಲಿ ಆತ್ಮಕ್ಕೆ ಸರ್ವ ಪ್ರಾಪ್ತಿ ಸ್ವರೂಪದ ಅನುಭವವಾಗುತ್ತದೆ. ಪರಮಾತ್ಮ ಪ್ರೀತಿ ಸರ್ವ ಸಂಬಂಧಗಳ ಅನುಭವ ಮಾಡಿಸುತ್ತದೆ. ಪರಮಾತ್ಮ ಪ್ರೀತಿ ತನ್ನ ದೇಹ ಭಾನವನ್ನು ಸಹ ಮರೆಸಿಬಿಡುತ್ತದೆ. ಜೊತೆ ಜೊತೆಗೆ ಅನೇಕ ಸ್ವಾರ್ಥದ ಪ್ರೀತಿಯನ್ನು ಸಹ ಮರೆಸಿಬಿಡುತ್ತದೆ. ಅಂತಹ ಪರಮಾತ್ಮ ಪ್ರೀತಿ, ಪರಮಾತ್ಮ ಪಾಲನೆಯ ಒಳಗೆ ಬೆಳೆಯುವಂತಹ ಭಾಗ್ಯವಂತ ಆತ್ಮಗಳಾಗಿದ್ದೀರ. ಎಷ್ಟು ತಾವು ಆತ್ಮಗಳ ಭಾಗ್ಯವಿದೆ. ಸ್ವಯಂ ತಂದೆ ತನ್ನ ವತನವನ್ನು ಬಿಟ್ಟು ತಾವು ಈಶ್ವರೀಯ ವಿದ್ಯಾರ್ಥಿಗಳಿಗೆ ಓದಿಸಲು ಬರುತ್ತಾರೆ. ಆ ರೀತಿ ಯಾರಾದರೂ ಶಿಕ್ಷಕರನ್ನು ನೋಡಿದ್ದೀರಾ? ಪ್ರತಿನಿತ್ಯ ಬೆಳಗ್ಗೆ ಬೆಳಗ್ಗೆ ದೂರ ದೇಶದಿಂದ ಓದಿಸುವುದಕ್ಕಾಗಿ ಬರುವಂಥವರು, ಅಂತಹ ಶಿಕ್ಷಕರನ್ನು ಎಂದಾದರೂ ನೋಡಿದಿರ? ಆದರೆ ತಾವು ಮಕ್ಕಳಿಗಾಗಿ ಪ್ರತಿನಿತ್ಯ ತಂದೆ ಶಿಕ್ಷಕನಾಗಿ ತಮ್ಮ ಬಳಿ ಓದಿಸಲು ಬರುತ್ತಾರೆ ಹಾಗೂ ಎಷ್ಟು ಸಹಜವಾಗಿ ಓದಿಸುತ್ತಾರೆ. ಎರಡು ಶಬ್ದಗಳ ವಿದ್ಯೆಯಾಗಿದೆ, ತಾವು ಮತ್ತು ತಂದೆ. ಇವೆರಡೇ ಶಬ್ದಗಳಲ್ಲಿ ಸುತ್ತಾಕುವುದು ಎನ್ನಿ, ಡ್ರಾಮಾ ಎನ್ನಿ, ಕಲ್ಪವೃಕ್ಷ ಎನ್ನಿ, ಎಲ್ಲ ಜ್ಞಾನ ಇದರಲ್ಲಿ ಸಮಾವೇಶವಾಗಿದೆ. ಬೇರೆ ವಿದ್ಯೆಯಲ್ಲಂತೂ ಎಷ್ಟು ತಲೆಯ ಮೇಲೆ ಹೊರೆ ಬೀಳುತ್ತದೆ ಹಾಗೂ ತಂದೆಯ ವಿದ್ಯೆಯಿಂದ ಬುದ್ಧಿ ಹಗುರವಾಗುತ್ತದೆ. ಹಗುರತೆಯ ಗುರುತು ಮೇಲೆ ಹಾರುವುದಾಗಿದೆ. ಹಗುರವಾದ ವಸ್ತು ಸ್ವತಃವೇ ಮೇಲೆ ಇರುತ್ತದೆ. ಅಂದ ಮೇಲೆ ಈ ವಿದ್ಯೆಯಿಂದ ಮನಸ್ಸು, ಬುದ್ಧಿ ಹಾರುವ ಕಲೆಯ ಅನುಭವ ಮಾಡುತ್ತದೆ. ಅಂದ ಮೇಲೆ ಬುದ್ಧಿ ಹಗುರವಾಯಿತಲ್ಲವೇ? ಮೂರು ಲೋಕಗಳ ಜ್ಞಾನ ಸಿಕ್ಕುತ್ತದೆ. ಅಂದ ಮೇಲೆ ಇಂತಹ ವಿದ್ಯೆಯನ್ನು ಇಡೀ ಕಲ್ಪದಲ್ಲಿ ಯಾರೂ ಓದಿಲ್ಲ. ಯಾರಾದರೂ ಓದಿಸುವಂಥವರು ಆ ರೀತಿಯವರು ಸಿಕ್ಕಿದ್ದಾರೆಯೇ? ಅಂದ ಮೇಲೆ ಭಾಗ್ಯವಾಯಿತಲ್ಲವೇ? ನಂತರ ಸದ್ಗುರುವಿನ ಮೂಲಕ ಶ್ರೀಮತ ಯಾವ ರೀತಿ ಸಿಗುತ್ತದೆ ಎಂದರೆ, ಸದಾ ಕಾಲಕ್ಕಾಗಿ ಏನು ಮಾಡಲಿ, ಹೇಗೆ ನಡೆಯಲಿ, ಹೀಗೆ ಮಾಡಲೋ ಅಥವಾ ಮಾಡುವುದು ಬೇಡವೋ, ಏನಾಗುತ್ತದೆಯೋ ಇತ್ಯಾದಿ ಎಂಬೆಲ್ಲ ಪ್ರಶ್ನೆಗಳು ಸಮಾಪ್ತಿಯಾಗುತ್ತದೆ. ಏನು ಮಾಡಲಿ, ಹೇಗೆ ಮಾಡಲಿ, ಹೀಗೆ ಮಾಡಲೋ ಅಥವಾ ಹಾಗೆ ಮಾಡಲು, ಈ ಎಲ್ಲ ಪ್ರಶ್ನೆಗಳಿಗೂ ಒಂದು ಶಬ್ದದಲ್ಲಿ ಉತ್ತರವಿದೆ: ತಂದೆಯನ್ನನುಸರಿಸಿ. ಸಾಕಾರ ಕರ್ಮದಲ್ಲಿ ಬ್ರಹ್ಮ ತಂದೆಯನ್ನು ಅನುಸರಣೆ ಮಾಡಿ, ನಿರಾಕಾರಿ ಸ್ಥಿತಿಯಲ್ಲಿ ಅಶರೀರಿಯಾಗುವುದರಲ್ಲಿ ಶಿವತಂದೆಯನ್ನು ಅನುಸರಣೆ ಮಾಡಿ. ಇಬ್ಬರು ತಂದೆ ಮತ್ತು ದಾದಾನನ್ನು ಫಾಲೋ ಮಾಡುವುದು ಅಂದರೆ ಪ್ರಶ್ನಾರ್ಥಕ ಚಿಹ್ನೆ ಸಮಾಪ್ತಿಯಾಗುವುದು ಅಥವಾ ಶ್ರೀಮತದಂತೆ ನಡೆಯುವುದು. ಇದು ಕಷ್ಟವೇನು? ಕೇಳುವ ಅವಶ್ಯಕತೆ ಬೀಳುತ್ತದೆ ಏನು?
ನಕಲು ಮಾಡಬೇಕು. ತನ್ನ ಬುದ್ಧಿಯನ್ನು ನಡೆಸಬಾರದು. ತಂದೆ ಸಮಾನರಾಗುವುದು ಅಂದರೆ ತಂದೆಯನ್ನು ಅನುಸರಣೆ ಮಾಡುವುದು. ಕಷ್ಟವಿದೆಯೋ ಅಥವಾ ಸಹಜವೋ? ಸಹಜವಾಗಿದೆಯಲ್ಲವೇ? ಮೂವತ್ತು ವರ್ಷದವರು ಕೈ ಎತ್ತಿ. ಒಳ್ಳೆಯದು. ಮೂವತ್ತು ವರ್ಷದಲ್ಲಿ ಕಷ್ಟ ಎನಿಸಿತೋ ಅಥವಾ ಸಹಜವಾಗಿದೆಯೋ? ಈಗ ನೋಡಿ, ಮೂವತ್ತು ವರ್ಷದವರಿಗೂ ಸಹಜವೆನಿಸಿತು ಎಂದಾಗ ತಾವೇನು ಕೊನೆ ಕೊನೆಯಲ್ಲಿ ಬಂದಿದ್ದೀರಾ? ಅವರುಗಳಿಗಾಗಿ ಕಷ್ಟವಿದೆಯೋ ಅಥವಾ ಸಹಜವೋ? ಸಹಜವಾಗಿದೆಯಲ್ಲವೇ? ಶೆಕೆಯ ಕಾರಣದಿಂದ ಎಲ್ಲರ ಕೈಗಳಲ್ಲಿ ಬಣ್ಣ ಬಣ್ಣದ ಬೀಸಣಿಗೆಗಳು ಎದ್ದವು, ಅವನ್ನು ಅಲುಗಾಡಿಸುತ್ತಿದ್ದಾರೆ. ಒಳ್ಳೆಯದು. ಬೀಸಣಿಗೆಗಳ ರೆಮ್ಜೆಮ್ ಸಹ ಇಷ್ಟವಾಗುತ್ತದೆ. ದೃಶ್ಯ ಚೆನ್ನಾಗಿದೆ. ನವೀನತೆ ಇರಬೇಕಲ್ಲವೇ? ಅಂದ ಮೇಲೆ ಈ ತಂಡದ ನವೀನತೆ ಇದು ಸಹ ಆಗಿದೆ. ಇದು ಸಹ ಟಿವಿಯಲ್ಲಿ ಬಂದಿತು. ಒಳ್ಳೆಯದು. ಎಲ್ಲರೂ ಓಡೋಡಿ ಬಂದು ತಲುಪಿದ್ದೀರ. ಬಾಪ್ದಾದ ಸಹ ಸ್ನೇಹದ ಶುಭಾಶಯ ಕೊಡುತ್ತಾರೆ. ನೋಡಿ, ಬೇರೆಲ್ಲ ಏನು ಸೀಮಿತದ ಗುರುಗಳಿರುತ್ತಾರೆ, ಅವರು ಎಷ್ಟು ವರದಾನ ಕೊಡುತ್ತಾರೆ? ಒಂದೋ ಅಥವಾ ಹತ್ತು? ಹೆಚ್ಚು ಕೊಡುವುದಿಲ್ಲ. ಆದರೆ ನಿಮಗೆ ಸದ್ಗುರುವಿನ ಮೂಲಕ ಪ್ರತಿನಿತ್ಯ ವರದಾನ ಸಿಗುತ್ತದೆ. ಅಂತಹ ಗುರುವನ್ನು ಎಂದಾದರೂ ನೋಡಿದಿರ? ನೋಡಿಲ್ಲ ಅಲ್ಲವೇ? ತಾವು ಜನರೇ ನೋಡಿದ್ದೀರ, ಆದರೆ ಕಲ್ಪ ಕಲ್ಪಕ್ಕೂ ನೋಡಿದಿರಿ. ಅಂದ ಮೇಲೆ ಸದಾ ತನ್ನ ಭಾಗ್ಯದ ಪ್ರಾಪ್ತಿಗಳನ್ನು ಮುಂದಿಟ್ಟುಕೊಳ್ಳಿ. ಕೇವಲ ಬುದ್ಧಿಯಲ್ಲಿ ಮರೆಯಾಗಿಟ್ಟುಕೊಳ್ಳಬೇಡಿ, ಪ್ರಕಟ ಮಾಡಿಕೊಳ್ಳಿ. ಮರೆಯಾಗಿಟ್ಟುಕೊಳ್ಳುವ ಸಂಸ್ಕಾರವನ್ನು ಬದಲಾಯಿಸಿಕೊಂಡು ಪ್ರಕಟ ಮಾಡಿಕೊಳ್ಳಿ. ತನ್ನ ಪ್ರಾಪ್ತಿಗಳ ಪಟ್ಟಿಯನ್ನು ಸದಾ ಬುದ್ಧಿಯಲ್ಲಿ ಪ್ರಕಟವಾಗಿಟ್ಟುಕೊಳ್ಳಿ. ಯಾವಾಗ ಪ್ರಾಪ್ತಿಗಳ ಪಟ್ಟಿ ಪ್ರತ್ಯಕ್ಷವಾಗಿರುತ್ತದೆ, ಆಗ ಯಾವುದೇ ಪ್ರಕಾರದ ವಿಘ್ನ ಯುದ್ಧ ಮಾಡುವುದಿಲ್ಲ. ಅದು ಮರೆಯಾಗುತ್ತದೆ ಹಾಗೂ ಪ್ರಾಪ್ತಿಗಳು ಪ್ರತ್ಯಕ್ಷ ರೂಪದಲ್ಲಿ ಇರುತ್ತದೆ. ಇಂದು ಯಾವುದೇ ಕಾರಣದಿಂದ ಯಾರೇ ಮಕ್ಕಳು ಶ್ರಮ ಪಡುತ್ತಾರೆ, ಯುದ್ಧ ಮಾಡುತ್ತಾರೆ, ಯೋಗ ಬೆಳೆಸಲು ಬಯಸುತ್ತಾರೆ, ಆದರೆ ಯೋಗ ಹತ್ತುವುದಿಲ್ಲ. ಆತ್ಮಾಭಿಮಾನಿಯ ಬದಲು ದೇಹಾಭಿಮಾನದಲ್ಲಿ ಬರುತ್ತಾರೆ ಎಂದು ಬಾಪ್ದಾದ ಕೇಳಿಸಿಕೊಂಡಾಗ ಬಾಪ್ತಾದರವರಿಗೆ ಇಷ್ಟವಾಗುವುದಿಲ್ಲ. ಕಾರಣವೇನು? ತನ್ನ ಭಾಗ್ಯದ ಪ್ರಾಪ್ತಿಗಳು ಪ್ರತ್ಯಕ್ಷವಾಗಿರುವುದಿಲ್ಲ, ಮರೆಯಾಗಿರುತ್ತದೆ. ನಂತರ ಯಾರಾದರೂ ನೆನಪು ತರಿಸಿದಾಗ ಇರಬೇಕಿರುವುದು ಈ ರೀತಿ ಎಂದು ಯೋಚನೆ ಮಾಡಲು ತೊಡಗುತ್ತಾರೆ. ಆದ್ದರಿಂದ ಬಹಳ ಸಹಜ ಪುರುಷಾರ್ಥ ಪ್ರಾಪ್ತಿಗಳನ್ನು ಪ್ರತ್ಯಕ್ಷವಾಗಿ ಇಟ್ಟುಕೊಳ್ಳುವುದಾಗಿದೆ. ಎಂದಿನಿಂದ ಬ್ರಾಹ್ಮಣರಾದಿರೋ ಅಂದಿನಿಂದ ತನ್ನ ಭಾಗ್ಯವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಿ. ಏರುಪೇರಿನಲ್ಲಿ ಬರಬೇಡಿ, ಅಚಲರಾಗಿ. ಏಕೆಂದರೆ ಇಲ್ಲಿ ಆಬುವಿನಲ್ಲಿ ನೆನಪಾರ್ಥವೇನಿದೆ? ಸ್ಥಿರ ಮನೆ ಇದೆಯೋ ಅಥವಾ ಏರುಪೇರಿನ ಮನೆ ಇದೆಯೋ? ಸ್ಥಿರ ಮನೆ ಇದೆಯಲ್ಲವೇ? ಇದು ಯಾರ ಸ್ಮಾರಕವಾಗಿದೆ? ತಮ್ಮ ನೆನಪಾರ್ಥವಾಗಿದೆಯಲ್ಲವೇ? ಅಂದ ಮೇಲೆ ಯಾವಾಗಲೇ ಯಾವುದೇ ಸೂಕ್ಷ್ಮ ಪುರುಷಾರ್ಥದ ಮಾರ್ಗ ಕಷ್ಟ ಎನಿಸಿದರೆ, ಬುದ್ಧಿ ಹೆಚ್ಚು ಏರುಪೇರಿನಲ್ಲಿದ್ದರೆ ಆಗ ತನ್ನ ನೆನಪಾರ್ಥವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ. ಕೆಲವು ಬಾರಿ ಮಕ್ಕಳು ಜ್ಞಾನದ ಬಿಂದುಗಳನ್ನು ಹೇಳುತ್ತಾರೆ ಸಹ, ನಾನು ಆತ್ಮನಾಗಿದ್ದೇನೆ, ಡ್ರಾಮಾ ಇದು, ಇದಂತೂ ವಿಘ್ನವಾಗಿದೆ, ಇದಂತೂ ರಸ್ತೆ ಬದಿಯ ದೃಶ್ಯವಾಗಿದೆ ಹೇಳುತ್ತಲೂ ಇರುತ್ತಾರೆ. ಆದರೆ ಅಲುಗಾಡುತ್ತಲೂ ಇರುತ್ತಾರೆ. ಅಲುಗಾಡುತ್ತಾ ಅಲುಗಾಡುತ್ತಾ ಹೇಳುತ್ತಿರುತ್ತಾರೆ. ಯಾವಾಗ ಅಂತಹ ಬುದ್ಧಿಯಾಗುತ್ತದೆಯೋ, ಯಾವಾಗ ಅಚಲರಾಗಲು ಸಾಧ್ಯವಿಲ್ಲವೋ ಆಗ ಮಧುವನದ ಅಚಲಗರ್ ನೆನಪಿಟ್ಟುಕೊಳ್ಳಿ. ಇದಂತೂ ಸ್ಥೂಲ ವಸ್ತು ಆಗಿದೆ ಅಲ್ಲವೇ? ಸೂಕ್ಷ್ಮವಂತೂ ಅಲ್ಲ, ಕಣ್ಣುಗಳಿಂದ ನೋಡುವ ವಸ್ತುವಾಗಿದೆ. ನನ್ನ ನೆನಪಾರ್ಥ ಅಚಲ್ಗರ್ ಆಗಿದೆ, ಹಲ್ಚಲ್ಗರ್ ಅಲ್ಲ. ಏಕೆಂದರೆ ಬಾಪ್ದಾದ ಈ ವರ್ಷವನ್ನು ಸರ್ವ ಮಕ್ಕಳ ಪ್ರತಿಯಾಗಿ ಮುಕ್ತಿ ವರ್ಷವನ್ನಾಗಿ ಆಚರಿಸಲು ಬಯಸುತ್ತಾರೆ. ಕೈ ಎತ್ತಿಸಿದಾಗ ಕೆಲವರದ್ದು ಏಳುವುದು, ಕೆಲವರದ್ದು ಏಳದಿರುವುದು ಆ ರೀತಿ ಆಗಬಾರದು. ಎಲ್ಲರೂ ಖುಷಿ ಖುಷಿಯಿಂದ ಕೈಯ ಚಪ್ಪಾಳೆ ಬಾರಿಸಿ. ಎಲ್ಲರೂ ಚಪ್ಪಾಳೆ ತಟ್ಟಿದರು. ನಡೆಯಿರಿ, ಈಗ ಬಾರಿಸಿದಿರಿ, ಅದಂತೂ ಸರಿ ಇದೆ. ಆದರೆ ಇದೇ ರೀತಿ ಬಾಪ್ದಾದ ಈ ವರ್ಷದ ಸಮಾಪ್ತಿಯಲ್ಲಿ ಎಷ್ಟು ಜೋರಾಗಿ ಚಪ್ಪಾಳೆ ಬಾರಿಸುವುದನ್ನು ನೋಡಬೇಕು. ಈಗಂತೂ ಬಾರಿಸಿದಿರಿ, ಒಳ್ಳೆಯದು. ಆದರೆ ಆಗಲೂ ಬಾರಿಸಬೇಕು. ಬಾರಿಸುತ್ತೀರ ನೋಡಿ, ಕೈಯ ಚಪ್ಪಾಳೆ ಬಾರಿಸಿ ಖುಷಿಪಡಿಸಿದಿರಿ. ಆದರೆ ಬಾಪ್ದಾದ ಹೊಸ ವರ್ಷದಲ್ಲಿ ನೂತನ ಹದಿನೆಂಟು ಜನವರಿ ವಿಶೇಷ ಬ್ರಹ್ಮ ತಂದೆಯ ಶರೀರದಿಂದ ಮುಕ್ತವಾಗುವ ದಿನವಾಗಿದೆ. ಅಂದ ಮೇಲೆ ಹದಿನೆಂಟು ಜನವರಿಯಲ್ಲಿ ಬಾಪ್ದಾದ ಮತ್ತೆ ಕೈ ಎತ್ತಿಸುತ್ತಾರೆ. ಮುಕ್ತಿ ವರ್ಷ ಆಚರಿಸಿದಿರೋ ಅಥವಾ ಕೇವಲ ಯೋಚಿಸಿದಿರೋ ಎಂದು.
ಆಚರಿಸಬೇಕು, ಆಚರಿಸಬೇಕು ಎಂದು ಯೋಚನೆ ಮಾಡುತ್ತಲೇ ಉಳಿಯಬೇಡಿ. ಸ್ವರೂಪದಲ್ಲಿ ತಂದಿರ ಅಥವಾ ಯೋಚಿಸುತ್ತಾ ಯೋಚಿಸುತ್ತಾ ಕೊನೆಯಲ್ಲಿಯೂ ಯೋಚಿಸುತ್ತಾ ಉಳಿಯುತ್ತೀರೋ? ಈ ಫಲಿತಾಂಶವನ್ನು ಬಾಪ್ದಾದ ನೋಡಲು ಬಯಸುತ್ತಾರೆ. ತೋರಿಸುತ್ತೀರ? ಒಳ್ಳೆಯದು. ನೆನಪಿರುತ್ತದೆ ಅಲ್ಲವೇ? ಪ್ರಾಪ್ತಿಗಳನ್ನು ಮುಂದಿಟ್ಟುಕೊಳ್ಳಿ. ತಂದೆಯ ನೆನಪಿನ ಜೊತೆ ತಂದೆ ಏನು ಕೊಟ್ಟಿದ್ದಾರೋ ಅದನ್ನು ಸಹ ಪ್ರಕಟ ಮಾಡಿಕೊಳ್ಳಿ. ಏನು ಮಾಡಿದರು ಮತ್ತು ಏನು ಸಿಕ್ಕಿತು? ಬಾಪ್ದಾದ ಈ ವರ್ಷದ ನಂತರ ಪ್ರತಿ ಮಕ್ಕಳನ್ನು ಜೀವನ್ಮುಕ್ತ ಸ್ಥಿತಿಯಲ್ಲಿ ನೋಡುತ್ತಾರೆ. ಭವಿಷ್ಯದಲ್ಲಿ ಜೀವನ್ಮುಕ್ತರಾಗತ್ತೀರ. ಆದರೆ ಜೀವನ್ಮುಕ್ತದ ಸಂಸ್ಕಾರ ಈಗಿನಿಂದಲೇ ಪ್ರಕಟ ಮಾಡಿಕೊಳ್ಳಬೇಕು. ಹಾಗೂ ನಿರಂತರ ಕರ್ಮಯೋಗಿ, ನಿರಂತರ ಸಹಜಯೋಗಿ, ನಿರಂತರ ಮುಕ್ತ ಆತ್ಮದ ಸಂಸ್ಕಾರವನ್ನು ಈಗಿನಿಂದ ಅನುಭವದಲ್ಲಿ ತಂದುಕೊಳ್ಳಿ. ಏಕೆ? ಬಾಪ್ದಾದರವರು ಮೊದಲು ಸಹ ಸೂಚನೆ ಕೊಟ್ಟಿದ್ದಾರೆ. ಸಮಯದ ಪರಿವರ್ತನೆ ತಾವು ವಿಶ್ವ ಪರಿವರ್ತಕ ಆತ್ಮಗಳಿಗಾಗಿ ಕಾಯುತ್ತಾ ಉಳಿಯುವುದಿಲ್ಲ. ಪ್ರಕೃತಿ ತಾವು ಪ್ರಕೃತಿಪತಿ ಆತ್ಮಗಳ ವಿಜಯದ ಹಾರವನ್ನು ತೆಗೆದುಕೊಂಡು ಆಹ್ವಾನ ಮಾಡುತ್ತದೆ. ಸಮಯ ವಿಜಯದ ಗಂಟೆ ಬಾರಿಸುವುದಕ್ಕಾಗಿ ತಾವು ಭವಿಷ್ಯದ ರಾಜ್ಯಾಧಿಕಾರಿ ಆತ್ಮಗಳನ್ನು ನೋಡುತ್ತದೆ. ಯಾವಾಗ ಗಂಟೆ ಬಾರಿಸಲಿ ಎಂದು, ಯಾವಾಗ ನಮ್ಮ ಪೂಜ್ಯ ದೇವಾತ್ಮರು ನಮ್ಮ ಮೇಲೆ ಪ್ರಸನ್ನರಾಗಿ ನಮಗೆ ಮುಕ್ತಿಯ ವರದಾನ ಕೊಡುತ್ತಾರೆ ಎಂದು ಭಕ್ತ ಆತ್ಮಗಳು ಆ ದಿನವನ್ನು ಸದಾ ನೆನಪು ಮಾಡಿಕೊಳ್ಳುತ್ತಿದ್ದಾರೆ. ಯಾವಾಗ ದುಃಖಹರ್ತ ಸುಖಕರ್ತ ಆತ್ಮಗಳು ಪ್ರತ್ಯಕ್ಷರಾಗುತ್ತಾರೆ ಎಂದು ದುಃಖಿ ಆತ್ಮಗಳು ಕೂಗುತ್ತಿದ್ದಾರೆ. ಆದ್ದರಿಂದ ಇವರೆಲ್ಲರೂ ನಿಮಗಾಗಿ ಕಾಯತ್ತ ಅಥವಾ ಆಹ್ವಾನ ಮಾಡುತ್ತಿದ್ದಾರೆ. ಆದ್ದರಿಂದ ಹೇ ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಆತ್ಮಗಳೇ, ಈಗ ಅವರುಗಳ ಕಾಯುವಿಕೆಯನ್ನು ಸಮಾಪ್ತಿ ಮಾಡಿ. ನಿಮಗಾಗಿ ಎಲ್ಲರೂ ನಿಂತಿದ್ದಾರೆ. ತಾವೆಲ್ಲರೂ ಮುಕ್ತರಾಗಿ. ಆಗ ಸರ್ವ ಆತ್ಮಗಳು, ಪ್ರಕೃತಿ, ಭಕ್ತರು ಮುಕ್ತರಾಗುತ್ತಾರೆ. ಅಂದ ಮೇಲೆ ಮುಕ್ತರಾಗಿ ಮುಕ್ತಿಯ ದಾನ ಮಾಡುವಂತಹ ಮಾಸ್ಟರ್ ದಾತರಾಗಿ ಈಗ ವಿಶ್ವ ಪರಿವರ್ತನೆಯ ಜವಾಬ್ದಾರಿಯ ಕಿರೀಟಧಾರಿ ಆತ್ಮಗಳಾಗಿ ಜವಾಬ್ದಾರರಾಗಿದ್ದೀರಲ್ಲವೇ? ತಂದೆಯ ಜೊತೆ ಸಹಯೋಗಿಯಾಗಿದ್ದೀರ. ಏನು ನಿಮಗೆ ದಯೆ ಬರುವುದಿಲ್ಲವೇ? ಹೃದಯದಲ್ಲಿ ದುಃಖದ ವಿಲಾಪ ಅನುಭೂತಿಯಾಗುವುದಿಲ್ಲವೇ? ಹೇ ವಿಶ್ವ ಪರಿವರ್ತಕ ಆತ್ಮಗಳೇ, ಈಗ ತನ್ನ ಜವಾಬ್ದಾರಿಯ ಪಟ್ಟಾಭಿಷೇಕವನ್ನು ಆಚರಿಸಿ.
ಬಾಪ್ದಾದರವರು ಮೊದಲು ಸಹ ಹೇಳಿದ್ದಾರೆ, ನೂರು ಹಿಮಾಲಯದಷ್ಟು ದೊಡ್ಡ ದೊಡ್ಡ ವಿಘ್ನವೇ ಬರಲಿ, ಆಗಲೂ ಸಹ ಸರಿಯಬಾರದು, ಸೋಲಬಾರದು. ಕಿರೀಟ ಧಾರಣೆಯ ಮುಕ್ತಿ ವರ್ಷವನ್ನು ಅವಶ್ಯವಾಗಿ ಆಚರಿಸುತ್ತೀರ. ಬಾಪ್ದಾದ ಪ್ರತಿನಿತ್ಯ ಚಾರ್ಟ್ ನೋಡುತ್ತಾರೆ. ಇಲ್ಲಿಂದ ಹೋದ ನಂತರ ಟ್ರೈನ್ನಲ್ಲಿಯೂ ಏನಾಗುತ್ತದೆಯೋ ಗೊತ್ತಿಲ್ಲ ಎಂದು ಹೇಳುವುದಲ್ಲ. ಮನೆಗೆ ಹೋದ ನಂತರ ಕೊಕ್ಕರೆ ಮತ್ತು ಹಂಸದ ಯುದ್ಧ ಶುರುವಾಯಿತು, ಈ ರೀತಿಯಾಯಿತು, ಈ ರೀತಿಯಾಯಿತು ಎಂದು ಹೇಳಬೇಡಿ. ಇದನ್ನು ಕೇಳುವುದಿಲ್ಲ. ನಿಮ್ಮ ಪತ್ರ ಕಸದ ಡಬ್ಬದಲ್ಲಿ ಹಾಕುತ್ತೇವೆ, ಕೇಳುವುದಿಲ್ಲ. ಆಗಲೇಬೇಕು ಎಂದು ದೃಢ ಸಂಕಲ್ಪ ಮಾಡಿ. ದೃಢತೆ ಇರುವಲ್ಲಿ ಸಫಲತೆ ಇಲ್ಲ ಎಂಬುದು ಅಸಂಭವ. ಅಂದ ಮೇಲೆ ಎಲ್ಲರೂ ದೃಢ ಸಂಕಲ್ಪವುಳ್ಳವರಾಗಿದ್ದೀರಲ್ಲವೇ? ಶಿಕ್ಷಕಿಯರು ಕೈ ಎತ್ತಿ. ಶಿಕ್ಷಕಿಯರು ಬಹಳವಿದ್ದಾರೆ. ಎಲ್ಲ ಸೇವಾ ಕೇಂದ್ರಗಳನ್ನು ಖಾಲಿ ಮಾಡಿಕೊಂಡು ಬಂದಿದ್ದೀರಿ ಏನು? ನೋಡಿ, ಒಂದು ಖುಷಿಯ ಸಮಾಚಾರವನ್ನು ತಿಳಿಸುತ್ತೇನೆ. ಬಾಪ್ದಾದರವರು ನೋಡಿದರು, ಸರ್ವ ಮಧುಬನದವರು ತನ್ನ ಪರಿವರ್ತನೆಯ ಲಕ್ಷ್ಯವನ್ನು ಬಹಳ ಚೆನ್ನಾಗಿಟ್ಟುಕೊಂಡಿದ್ದಾರೆ ಎಂದು ಈಗ ನೋಡಿದರು, ಕೇಳಿದರು. ಲಕ್ಷಣವನ್ನಂತೂ ನೋಡುತ್ತೇವೆ, ಆದರೆ ಲಕ್ಷ್ಯ ಬಹಳ ಚೆನ್ನಾಗಿಟ್ಟುಕೊಂಡಿದ್ದೀರ. ತನ್ನಲ್ಲಿ ಅಂತರವೇನು ಬಂದಿದೆ ಅದನ್ನು ಸಹ ಬರೆದಿದ್ದಾರೆ. ಆದರೆ ಬಾಪ್ದಾದರವರಿಗೆ ಖುಷಿ ಇದೆ, ಅಂತರ ಬರುವುದು ಶುರುವಾಗಿದೆ, ಮುಂದೆ ಆಗತ್ತಿರುತ್ತದೆ. ಆದರೆ ಎಲ್ಲರೂ ತನ್ನ ದೃಢ ಸಂಕಲ್ಪದ ಹುಮ್ಮಸ್ಸು ಉತ್ಸಾಹವನ್ನು ಚೆನ್ನಾಗಿ ತೋರಿಸಿದ್ದೀರ. ಈಗ ಕಾಗದದಲ್ಲಿದೆ, ಆದರೆ ಕಾಗದದಲ್ಲಿಯೂ ಮೊದಲನೆಯ ಹೆಜ್ಜೆಯಂತೂ ಇದೆ. ಅಂದ ಮೇಲೆ ಬಾಪ್ದಾದರವರಿಗೆ ಖುಷಿಯಾಯಿತು. ಏಕೆ? ಇಡೀ ವಿಶ್ವಕ್ಕಾಗಿ ಹೇ ಅರ್ಜುನ ಮಧುಬನ ನಿವಾಸಿಗಳಾಗಿದ್ದಾರೆ, ನಿಮಿತ್ತ ಮಧುಬನ ನಿವಾಸಿಗಳಾಗಿದ್ದಾರೆ. ಎರಡನೇ ಅಂಕದಲ್ಲಿ ದೇಶ ವಿದೇಶದ ನಿಮಿತ್ತ ಸೇವಾಧಾರಿ ಶಿಕ್ಷಕಿಯರಾಗಿದ್ದಾರೆ ಹಾಗೂ ಸರ್ವ ಸಹಯೋಗಿ ಜೊತೆಗಾರರು ಪೂರ್ಣ ಪರಿವಾರ ಬ್ರಾಹ್ಮಣ ಆತ್ಮಗಳಾಗಿದ್ದಾರೆ. ಅಂದ ಮೇಲೆ ಮಧುಬನದ ನಕ್ಷೆಯನ್ನು ಬಾಪ್ದಾದ ನೋಡುತ್ತಾರೆ. ಪೂರ್ಣ ಬದಲಾಗಿರುವುದು ಕಾಣಿಸಲಿ. ಮಧುಬನದವರಂತೂ ಕಡಿಮೆ ಬಂದಿರಬೇಕು, ಕೆಲವರಂತೂ ಬರೆದೇ ಇಲ್ಲ. ಮುಂದೆ ಕುಳಿತಿರುವವರು ಕಡಿಮೆ ಬರೆದಿದ್ದಾರೆ, ಬಹಳ ವ್ಯಸ್ತರಾಗಿದ್ದಾರೆ. ಆದರೆ ಯಾವಾಗ ಕೆಲಸ ಸಿಗುತ್ತದೆಯೋ ಆಗ ಬರೆಯುವುದರಲ್ಲಿಯೂ ಅಂಕಗಳು ಜಮಾ ಆಗುತ್ತದೆ. ಒಂದು ವೇಳೆ ಬರೆಯಲಿಲ್ಲವೆಂದರೆ ಎಕ್ಸ್ಟ್ರಾ ಮಾರ್ಕ್ಸ್ ಕಡಿಮೆಯಾಯಿತು, ನಷ್ಟವಾಯಿತು. ಏನೆಲ್ಲ ನಿರ್ದೇಶನ ಸಿಗುತ್ತದೆಯೋ ನೇರವಾಗಿ ತಂದೆಯ ಮೂಲಕ ಸಿಗುತ್ತದೆ.
ನಿಮಿತ್ತ ಆತ್ಮಗಳು ದಾದಿಯರ ಮುಖಾಂತರವೇ ಸಿಗಲಿ. ಅವರಿಗೆ ಗೌರವ ಕೊಡುವುದು ಅತಿ ಅವಶ್ಯಕವಾಗಿದೆ. ಇದರಲ್ಲಿ ನೆಪ ಹೇಳಬೇಡಿ, ಹುಡುಗಾಟಿಕೆತನ ಮಾಡಬೇಡಿ. ಮುಂದಕ್ಕಾಗಿ ಬಾಪ್ದಾದ ತಿಳಿಸಿಬಿಡುತ್ತಾರೆ. ಅಂಕಗಳು ಜಮವಾಗಲಿಲ್ಲ, ಆದ್ದರಿಂದ ಇವರಿಗೆ ಮಹತ್ವ ಕೊಡುವುದು ಅಂದರೆ ಮಹಾನರಾಗುವುದು. ಹಗುರವಾದ ಮಾತಾಡಬೇಡಿ. ಮಕ್ಕಳು ಬಹಳ ಚತುರರಾಗಿದ್ದಾರೆ. ಬಾಪ್ದಾದ ಅವರಿಗಂತೂ ತಿಳಿದೇ ಇಲ್ಲ ಅಲ್ಲವೇ ಎನ್ನುತ್ತಾರೆ. ತಿಳಿದಿದ್ದಾರೆ ಅಂದ ಮೇಲೆ ಏಕೆ ಹೇಳಿದರು ಎನ್ನುತ್ತಾರೆ. ತಿಳಿದಿದ್ದು ಹೇಳಿದ್ದಾರೆ ಅಲ್ಲವೇ ಅಂದ ಮೇಲೆ ಆ ರೀತಿ ಬಿಡಿಸಿಕೊಳ್ಳಬಾರದು. ಅಂತಹ ಬಹಳ ಕಾರ್ಯವಿದೆ. ಚಿಕ್ಕ ಚಿಕ್ಕವು ಯಾವುದಕ್ಕೆ ಆಗಲಿ ಎನ್ನುವುದರಲ್ಲಿ ಎಕ್ಸ್ಟ್ರಾ ಮಾರ್ಕ್ಸ್ ಜಮಾ ಆಗುತ್ತದೆ. ಕೆಲವರು ಅಂತಹ ವಿದ್ಯಾರ್ಥಿಗಳೂ ಇದ್ದಾರೆ. ಯಾವುದೇ ಹಳೆಯ ಸಂಸ್ಕಾರಕ್ಕೆ ವಶರಾಗಿ ಬಹಳ ಒಳ್ಳೆಯ ಹುಮ್ಮಸ್ಸು ಉತ್ಸಾಹದಲ್ಲಿ ಮುಂದುವರಿಯುತ್ತಾರೆ. ಆದರೆ ಯಾವುದಾದರೊಂದು ಚಿನ್ನದ ದಾರ, ಬಹಳ ಸೂಕ್ಷ್ಮವಾದ ದಾರ ಅವರನ್ನು ಮುಂದುವರಿಯಲು ಬಿಡುವುದಿಲ್ಲ. ಈ ಸೂಕ್ಷ್ಮವಾದ ದಾರ ಉಳಿದುಕೊಂಡಿದೆ ಎಂದು ಅವರು ತಿಳಿದೂ ಇದ್ದಾರೆ. ಆದರೆ ಆದರೆ ಎಂದೇ ಹೇಳಬೇಕು. ಆದರೆ ಚಿಕ್ಕ ಚಿಕ್ಕ ಸಾಮಾನ್ಯ ವಿಚಾರಗಳಲ್ಲಿ ಆಗಲಿ ಎನ್ನುವುದರಲ್ಲಿ ಅಂಕಗಳನ್ನು ತೆಗೆದುಕೊಳ್ಳುವಂತಹ ಪುರುಷಾರ್ಥಿಗಳೂ ಇದ್ದಾರೆ. ಹಾಗೂ ಅವರು ಸ್ವಲ್ಪ ಸ್ವಲ್ಪ ಅಂಕಗಳನ್ನು ಒಟ್ಟಿಗೆ ಸೇರಿಸಿಕೊಳ್ಳುತ್ತಾ ಅವರು ಮುಂದುವರಿಯಲು ಸಾಧ್ಯತೆ ಇದೆ. ಅಂಥವರೂ ಸಹ ಬಾಪ್ದಾದರವರ ಬಳಿ ಉದಾಹರಣೆಯ ರೂಪದಲ್ಲಿದ್ದಾರೆ. ಆದ್ದರಿಂದ ಚಿಕ್ಕ ಚಿಕ್ಕದರಲ್ಲಿ ಆಗಲಿ ಎನ್ನುವುದರಲ್ಲಿ ಅಂಕಗಳನ್ನು ಜಮಾ ಮಾಡಿಕೊಳ್ಳುತ್ತಾ ಹೋಗಿ. ಇದು ಸಹಜ ವಿಧಾನವಾಗಿದೆ. ಕತ್ತರಿಸಬೇಡಿ, ಜಮಾ ಮಾಡಿಕೊಳ್ಳಿ. ಉಳಿದಂತೆ ಬಾಪ್ದಾದ ನೋಡಿದರು ಅಧಿಕಾಂಶದವರು ತನ್ನ ಹುಮ್ಮಸ್ಸು ಉತ್ಸಾಹವನ್ನು ಚೆನ್ನಾಗಿ ತೋರಿಸಿದ್ದಾರೆ. ಆದ್ದರಿಂದ ದೃಢ ಸಂಕಲ್ಪಕ್ಕಾಗಿ ವಿಶೇಷವಾಗಿ ಆ ಮಧುಬನ ನಿವಾಸಿ ಮಕ್ಕಳಿಗೆ ಬಾಪ್ದಾದ ಆಗಲಿ ಎನ್ನುವುದರ ಶುಭಾಶಯ ಕೊಡುತ್ತಾರೆ. ಸವಿ ನೆನಪನ್ನು ಕೊಡುತ್ತಿದ್ದಾರೆ. ಲಕ್ಷ ಲಕ್ಷ ಪಟ್ಟು ಸವಿ ನೆನಪನ್ನು ಕೊಡುತ್ತಿದ್ದಾರೆ. ಏಕೆ? ಮಧುಬನ ಬಾಪ್ದಾದರವರ ಸ್ವರೂಪವನ್ನು ಪ್ರತ್ಯಕ್ಷ ಮಾಡುವ ಗಾಜಿನ ಮನೆಯಾಗಿದೆ. ಅಂದ ಮೇಲೆ ಒಂದು ವಿಚಾರದಂತೂ ಖುಷಿ ಇದೆ. ಈಗ ಕಾಗದದಲ್ಲಿ ಬಂದಿದೆ, ಕರ್ಮದಲ್ಲಿ ತರಲೇಬೇಕು. ಸರಿ ತಾನೆ? ಒಳ್ಳೆಯದು. ಶುಭಾಶಯಗಳು.
ಈಗ ಒಂದು ವೇಳೆ ತಮ್ಮೆಲ್ಲರಿಗೂ ಇದ್ದಕ್ಕಿದ್ದಂತೆ ಈಗೀಗ ಅಶರೀರಿಯಾಗಿ ಎಂದು ನಿರ್ದೇಶನ ಸಿಕ್ಕಿದರೆ ಆಗಬಹುದೋ ಅಥವಾ ಏರುಪೇರಾಗುತ್ತದೆಯೋ? ಏಕೆ? ಅಂತಿಮ ಸಮಯದ ಇದೇ ಅಭ್ಯಾಸ ಗೌರವಾನ್ವಿತ ತೇರ್ಗಡೆ ಉಳ್ಳವರನ್ನಾಗಿ ಮಾಡುತ್ತದೆ. ಅಂದ ಮೇಲೆ ಈಗ ಬಾಪ್ದಾದ ಹೇಳುತ್ತಾರೆ, ಒಂದು ಕ್ಷಣದಲ್ಲಿ ಎಲ್ಲ ವಿಚಾರಗಳನ್ನು ಪಕ್ಕಕ್ಕೆ ಸರಿಸಿ ಅಶರೀರಿ ಭವ. ಡ್ರಿಲ್ ಮಾಡಿಸಿದರು, ಒಳ್ಳೆಯದು. ನಾಲ್ಕು ದಿಕ್ಕಿನ ಅತಿ ಶ್ರೇಷ್ಠ ಭಾಗ್ಯವಂತ ಪರಮಾತ್ಮ ಪಾಲನೆಯ ಅಧಿಕಾರಿ ಆತ್ಮಗಳು, ಪರಮಾತ್ಮ ವಿದ್ಯೆಯ ಅಧಿಕಾರಿ, ಪರಮಾತ್ಮ ಸದ್ಗುರುವಿನ ವರದಾನಗಳ ಅಧಿಕಾರಿ, ಸದಾ ದೃಢತೆಯ ಮೂಲಕ ಸಫಲತೆಯ ಅಧಿಕಾರಿ, ಸದಾ ಅಖಂಡ ಯೋಗಿ, ಅಚಲ ಯೋಗಿ, ಸದಾ ವಿಶ್ವ ಪರಿವರ್ತನೆಯ ಜವಾಬ್ದಾರಿಯ ಕಿರೀಟಧಾರಿ, ಸದಾ ಸರ್ವ ಪ್ರಾಪ್ತಿಗಳನ್ನು ಪ್ರತ್ಯಕ್ಷ ರೂಪದಲ್ಲಿ ಅನುಭವ ಮಾಡುವಂತಹ ಅಂತಹ ವಿಶೇಷ ಆತ್ಮಗಳಿಗೆ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ತೆ. ಈಗ ಮುಕ್ತಿ ವರ್ಷದಲ್ಲಿ ಮಧುಬನ ನಿವಾಸಿಗಳು ನಂಬರ್ ಒನ್ ಆಗಿದ್ದಾರೆ. ಸರಿ ಇದೆಯೇ? ಸಾಧ್ಯವಿದೆಯೋ ಅಥವಾ ಕಷ್ಟವೋ? ಆಗಲಿ. ನಂತರವಂತೂ ಬಾಪ್ದಾದ ಮಧುಬನದವರಿಗೂ ಗೋಲ್ಡನ್ ಬ್ಯಾಚ್ ಕೊಡುತ್ತಾರೆ. ಮಧುಬನದವರಿಗೆ ಬ್ಯಾಚ್ ಕೊಡಬೇಕು, ಉಳಿದೆಲ್ಲರಿಗೂ ಕೊಟ್ಟಿದ್ದಾರೆ. ಮಧುಬನದವರಿಗೆ ಮುಕ್ತಿ ವರ್ಷದ ಪ್ರಶಸ್ತಿ ಕೊಡುತ್ತೇವೆ, ಒಳ್ಳೆಯ ಬ್ಯಾಚ್ ನಿಮಗೆ ಕೊಡುತ್ತೇವೆ. ಒಳ್ಳೆಯದು. ವರದಾನ. ಬ್ರಾಹ್ಮಣ ಜೀವನದಲ್ಲಿ ಒಬ್ಬ ತಂದೆಯನ್ನು ತನ್ನ ಜಗತ್ತು ಮಾಡಿಕೊಳ್ಳುವಂತಹ ಸ್ವತಃ ಮತ್ತು ಸಹಜ ಯೋಗಿ ಭವ. ಬ್ರಾಹ್ಮಣ ಜೀವನದಲ್ಲಿ ಒಬ್ಬ ತಂದೆಯನ್ನು ತನ್ನ ಜಗತ್ತು ಮಾಡಿಕೊಳ್ಳುವಂತಹ ಸ್ವತಃ ಮತ್ತು ಸಹಜ ಯೋಗಿ ಭವ. ಬ್ರಾಹ್ಮಣ ಜೀವನದಲ್ಲಿ ಎಲ್ಲ ಮಕ್ಕಳ ಪ್ರತಿಜ್ಞೆ ಒಬ್ಬ ತಂದೆ ಬಿಟ್ಟರೆ ಮತ್ಯಾರೂ ಇಲ್ಲ ಎಂದಾಗಿದೆ. ಯಾವಾಗ ಜಗತ್ತೇ ತಂದೆಯಾಗಿದ್ದಾರೆ, ಮತ್ಯಾರೂ ಇಲ್ಲವೇ ಇಲ್ಲ ಎಂದಾಗ ಸ್ವತಃ ಮತ್ತು ಸಹಜ ಯೋಗಿ ಸ್ಥಿತಿ ಸದಾ ಇರುತ್ತದೆ. ಒಂದು ವೇಳೆ ಮತ್ಯಾರಾದರೂ ಇದ್ದಾರೆ ಎಂದಾಗ ಶ್ರಮ ಪಡಬೇಕಾಗುತ್ತದೆ, ಇಲ್ಲಿ ಬುದ್ಧಿ ಹೋಗಬಾರದು, ಅಲ್ಲಿ ಹೋಗಬಾರದು ಎಂದು. ಆದರೆ ಒಬ್ಬ ತಂದೆಯೇ ಎಲ್ಲವೂ ಆಗಿದ್ದಾರೆ ಎಂದಾಗ ಬುದ್ಧಿ ಎಲ್ಲೂ ಹೋಗಲು ಸಾಧ್ಯವಿಲ್ಲ. ಅಂತಹವರು ಸಹಜ ಯೋಗಿ, ಸಹಜ ಸ್ವರಾಜ್ಯಾಧಿಕಾರಿ ಆಗುತ್ತಾರೆ. ಅವರ ಚಹರೆಯಲ್ಲಿ ಆತ್ಮೀಯತೆಯ ಹೊಳಪು ಏಕರಸವಾಗಿ ಒಂದೇ ರೀತಿ ಇರುತ್ತದೆ. ಸ್ಲೋಗನ್: ತಂದೆ ಸಮಾನ ಅವ್ಯಕ್ತ ಅಥವಾ ವಿದೇಹಿಯಾಗುವುದೇ ಅವ್ಯಕ್ತ ಪಾಲನೆಯ ಪ್ರತ್ಯಕ್ಷ ಪ್ರಮಾಣವಾಗಿದೆ.
ತಂದೆ ಸಮಾನ ಅವ್ಯಕ್ತ ಅಥವಾ ವಿದೇಹಿಯಾಗುವುದೇ ಅವ್ಯಕ್ತ ಪಾಲನೆಯ ಪ್ರತ್ಯಕ್ಷ ಪ್ರಮಾಣವಾಗಿದೆ.
ಓಂ ಶಾಂತಿ.